Hi, hello guys, very good morning. So after the long back ನಾನು ಸ್ವಲ್ಪ ನಾರ್ಮಲಾಗಿ ಇವತ್ತು ಸ್ವಲ್ಪ ಚೇತರಿಸ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to Lakshmi Lokesh YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಈಗ ಸ್ವಲ್ಪ ಬೆಟರ್ ಆಗ್ತಾಯಿದ್ದೀನಿ, ದಿನ ದಿನ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದೀನಿ. So as usual back last time compare ಮಾಡ್ತಿದ್ರೆ ಈಗ ಸ್ವಲ್ಪ ಅಮ್ಮ ಏನೇನು ಮನೆ ಮದ್ದು ಮಾಡಿಕೊಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ನಾನೀಗಾಗಲೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಮನೆ ಮದ್ದಿಂದನೇ ರಿಕವರ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದ್ದೀನಿ. ಇನ್ನೇನು ಒಂದು 20 ಡೇಸ್ ಒಳಗಡೆ ಬೆಟರ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದೀರಾ ಅವರು ಯಾರು ಅಷ್ಟೇ, ಸೊ ನಾನು ಮಾಡಿರೋ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ಮಿಸ್ಟೇಕ್ಸು ಅಂತ ಹೇಳಿದ್ರೆ, ಮಿಸ್ಟೇಕ್ನ ಹೇಳೋದಲ್ದಿರ ಯಾರೂ ಕೂಡ ನನಗೆ ತಿಳಿದ ಮಟ್ಟಿಗೆ ಎಷ್ಟು ಜನ ಕೊಡ್ತಾರೆ ಅನ್ನೋದನ್ನು ಕೂಡ ಅಷ್ಟು ಪ್ರಾಪರಾಗಿ ನನಗೆ ಗೊತ್ತಿಲ್ಲ. ಬಟ್ ನಾನು ನೋಡ್ಕೊಂಡಂಗೆ ನನಗೆಲ್ಲೂ ಕರೆಕ್ಟಾಗಿ ಪ್ರಾಪರ್ ಸಜೆಷನ್ ಸಿಗಲಿಲ್ಲ. ಆಮೇಲೆ ಕೊಟ್ಟರೆ ಕೆಲವರು ಶಾರ್ಟಾಗಿ ಕೊಡ್ತಾರೆ, ಮತ್ತು ಫುಲ್ಲು ಡೀಟೇಲ್ಸಾಗಿ ಯಾರೂ ಹೇಳ್ತಾ ಇಲ್ಲ. ಏನಪ್ಪ ಅದು ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಏನಾದರೂ ನೀವು ವ್ಲಾಗ್ ಸ್ಟಾರ್ಟ್ ಮಾಡೋರು, ಹೊಸ್ದಾಗಿ ಮಾಡ್ತಿರೋರು, ತಮ್ನೈಲ್ ಆಗಿರ್ಬೋದು ಅಥವಾ ಟೈಟಲ್ಸ್ನಾಗಿರ್ಬೋದು ಕೊಟ್ಟಾಗ ನಿಮಗೆ ನೀವೇನಾದರೂ ರಾಂಗ್ ಟೈಟಲ್ಸ್ನ ಕೊಟ್ಟರೆ ಯೂಟ್ಯೂಬಿಂದ "ವಿ ರಿಮೂವ್ಡ್ your content" ಅಂತ ಬರುತ್ತೆ. ಸೊ ಅದು ಯಾಕೆ ಬರುತ್ತೆ, ಏನು ಬರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಅದು ಬಂದಾಗ ಸ್ವಲ್ಪ ನರ್ವಸ್ ಆಗಿಬಿಟ್ಟಿತ್ತು, ಏನಿದು ಅಂತ. ಸೊ ಎಷ್ಟು ಯಾರನ್ನೇ ಕೇಳಿದ್ರೂ ಕೂಡ ಅವರು ಕರೆಕ್ಟಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇರಲಿಲ್ಲ. ಏನಾದರೂ ಮಾಡಿರ್ತೀರಾ ಅಂತ ಹೇಳೋರು. ಇನ್ನು ಕೆಲವರು ಇವಾಗ ಯಾರೂ ಏನೊಂದು ಹೇಳ್ಕೊಟ್ರು ಕೂಡ ಯಾರೂ ಫ್ರೀಯಾಗೂ ಕೂಡ ಹೇಳ್ಕೊಡಲ್ಲ. ಸೊ ಏನು ಕೇಳಿದ್ರು, ಸಜೆಷನ್ ಕೇಳಿದ್ರು ಅವ್ರದ್ದೇ ಆದಂಥ ಚಾರ್ಜಸ್ ಕೂಡ ಅವರು ಮಾಡ್ತಾಯಿರ್ತಾರೆ. ಆದರೆ ಯಾಕೆ ಅವರು ಆ ಥರ ಹೇಳ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಗೈಸ್. ಏನಕ್ಕಪ್ಪ ಅಂತ ಹೇಳಿದ್ರೆ, ಸೊ ಒಂದು ಅದರಲ್ಲಿ ಸಿಂಪತಿ ಬರೋಂಥ ಟೈಟಲ್ಸ್ನ ಆಗಬಾರ್ದು. ಫಾರ್ ಎಕ್ಸಾಂಪಲ್, ನಾನು ಕಷ್ಟಪಟ್ಟಿದ್ದ, ಈಗ ನಂದು ಯಾವ್ದು ರಿಮೂವ್ ಆಗಿದೆ ಅನ್ನೋದನ್ನೇ ಹೇಳ್ತೀನಿ. ಕುತ್ಕೊಂಡು ಮಾತಾಡೋಷ್ಟು ಈಸಿ ಅಲ್ಲ ಮನೆ ಕಟ್ಟೋದು ಅಂತ ಹಾಕಿದ್ದೆ. ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಸಿಂಪತಿ ಅಂದರೆ ಕಷ್ಟಪಟ್ಟು ದುಡ್ದು ಕಟ್ತಾಯಿದ್ದೀನಿ, ಆ ಥರ ಎಲ್ಲ ಸಿಂಪತಿ ಹಾಕಿದ್ರೆ ಬೇರೆಯವರು ನೋಡ್ತಾರೆ ಅಂತ ಹೇಳಿ ಅದನ್ನು ಆ ಥರ ಸಿಂಪತಿ ಇಟ್ಕೊಂಡು ಹಾಕಬಾರ್ದು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಭೀಮನ ಅಮಾವಾಸ್ಯೆ ದಿನ ಮಗುನ ಕೂರಿಸ್ಕೊಂಡು ಭೀಮನ ಅಮಾವಾಸ್ಯೆ ಮಾಡಿದ್ದೆ. So child is not safe, we removed your content ಅಂತ ಬಂತು. ಸೊ ಹಾಗಂತಂದರೆ ಆ್ಯಕ್ಚುಲಿ ಪಾದಪೂಜೆ ಮಾಡಬೇಕಾದ್ರೆ ಅದರಲ್ಲಿ ಬೆಂಕಿ ಅಂದರೆ ಕರ್ಪೂರ ಹಚ್ಚಿ ಪೂಜೆ ಮಾಡ್ತಿದ್ನಲ್ವ, ಸೊ ಅದರಲ್ಲಿ ಚೈಲ್ಡ್ not ಸೇಫ್ಟ್ ಅಂದರೆ ಚೈಲ್ಡ್ಗೆ ನನಗೆ ಲೋಕೆ ಆ್ಯಕ್ಚುಲಿ ಮಗುನ ಹಿಂಗೆ ಇಟ್ಕೊಂಡು ಕೂತಿದ್ದಿದ್ದು. ಸೊ ಮಕ್ಕಳಿಗೆ ಹಿಂಸೆ ಕೊಟ್ಟಂಗಾಗುತ್ತೆ, ಮತ್ತು ಸೇಫ್ಟಿ ಇಲ್ಲ, ಬೆಂಕಿ ಮುಂದೆ ಎಲ್ಲ ಇಟ್ಕೊಂಡಿದ್ದೀವಿ ಅಂತ ಈ ಥರ ಬಂತು. ಆ್ಯಕ್ಚುಲಿ ಈಗ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮಕ್ಕಳನ್ನ ವಿಡಿಯೋದಲ್ಲಿ ತೋರಿಸ್ಬೇಕಾದ್ರೆ ನಾವು ಸೊ ಅವ್ರ ಜೊತೆ ಪೇರೆಂಟ್, ಇವಾಗ ನಾನು ನನ್ನ ಪಕ್ಕದಲ್ಲಿ ಪಾಪುನ ಇಟ್ಕೊಂಡು ಮಾಡಿದ್ರೆ ಅದು ಯಾವುದೇ ರೀತಿ ತೊಂದರೆ ಆಗಲ್ಲ. ನಾನು ಪಾಪುನ ಎಲ್ಲೋ ಬಿಟ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಅದು ನಾವು ವಿಡಿಯೋಸ್ ಅಪ್ಡೇಟ್ ಮಾಡಬೇಕಾದ್ರೆ it's made for kids ಅಂತ ಒಂದು ಆಪ್ಷನ್ ಬರುತ್ತಲ್ಲ, ಸೊ ಆ ಆಪ್ಷನ್ನ ಹಾಕ್ಕೊಂಡು ವಿಡಿಯೋಸ್ ಅಪ್ಡೇಟ್ ಮಾಡಬೇಕಂತೆ. ಇಲ್ಲ ಅಂತ ಹೇಳಿದ್ರೆ ಅದು ರಿಮೂವ್ ಆಗುತ್ತೆ. ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೆ ಸ್ಟಾರ್ಟಿಂಗ್ ಟೈಟಲ್ಸ್ ಹೆಂಗೆ ಹಾಕೋದು, ಏನು ಕಂಟೆಂಟ್ ಏನು ಅನ್ನೋದು ಗೊತ್ತಿರಲ್ಲ. ಬಟ್ ಅದು ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗ್ತಾ ಇರುತ್ತೆ. ಆದರೆ ಸಿಂಪತಿ ಬರೋದಾಗಿರಲಿ ಅಥವಾ ಬೇರೆಯವ್ರಿಗೇನೋ ಹೀಯಾಡ್ಸೋದಾಗಿರಲಿ, ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು ಅಂತ ಈಗೀಗ ನನಗೆ ಗೊತ್ತಾಗ್ತಾಯಿದೆ. ಸೊ ನೋಡಿದ್ರಲ್ಲ, ಹೊಸ್ದಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋರಿದ್ದರೆ ಕಂಟೆಂಟ್ ಹಾಕಬೇಕಾದ್ರೆ ಪಾಪುನ ಹಿಡ್ದಿರ ಹಾಕಿ. ಹಾಗೆ ನಾನು ಆಗಲೇ ಹೇಳ್ದಂಗೆ ಕಷ್ಟಪಡ್ತಾಯಿದ್ದೀನಿ, ಏನೋ ಒಂದು ಸಿಂಪತಿ ನನ್ನ ಆ ಥರ ಇರೋದೆಲ್ಲ ಇಟ್ಕೊಂಡು ವ್ಲಾಗಲ್ಲಿ ಟೈಟಲ್ ಹಾಕಬಾರ್ದು. ಹಾಗೆ ಇನ್ನು ಮನೆ ಕೆಲಸ ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದ್ರೆ ಗೈಸ್, ಆ್ಯಕ್ಚುಲಿ ಫ್ರಂಟು ತುಂಬ ಡಿಸೈನ್ಸ್ ಇದೆಯಲ್ಲ, ಮಾಡೋದು ಲೇಟ್ ಆಗ್ತಾಯಿದೆ. ಮುಂದೆಗಡೆನೇ ಇನ್ನೂ ಕೆಲಸ ಮಾಡ್ತಿದ್ದಾರೆ. ನಿನ್ನೆ ಆ್ಯಕ್ಚುಲಿ ಲೋಕಿ ಮನೆಗೆ ಪೇಂಟ್ ಎಲ್ಲ ತರಬೇಕು ಅಂತ ಹೇಳಿ ಹೋಗಿ ತೊಗೊಂಬಂದಿದ್ದಾರೆ. ಬಟ್ ಎಲ್ಲ ತೊಗೊಂಬಂದಿಲ್ಲ. ಪೇಂಟಲ್ಲಿ ಮನೆಗೆ ಫಸ್ಟ್ ಪಟ್ಟಿ ಹೊಡಿಯೋದಲ್ವ, ಸೊ ಹಾಗಾಗಿ ಪಟ್ಟಿಗೆ ಎಷ್ಟಾಗಿದೆ ಅಂತ ಹೇಳ್ತೀನಿ. ಅವರು 40 ಬ್ಯಾಗ್ ಹೇಳಿದರು 3 ಫ್ಲೋರ್ಗೆ. ನೋಡೋಣ, ವೇಸ್ಟ್ ಆಗುತ್ತೆ ಬೇಡ, ಎಷ್ಟು ಬೇಕೋ ಅಷ್ಟು ತಂದ್ಕೊಡೋಣ. ಅವ್ರು ಏನು ಬರ್ಕೊಟ್ಟಿರ್ತಾರೋ ಅದರಲ್ಲಿ ಒಂದು ಸ್ವಲ್ಪ ಕಮ್ಮಿ ಮಾಡೇ ತೊಗೊಂಬರೋಣ ಅಂತ ತಂದಿದ್ದೀನಿ. ಇನ್ನು ಇಲ್ಲಿಂದ ಆ್ಯಕ್ಚುಲಿ ನಮ್ಮ ಮನೆ ರೂಮಿಂದ ನಮ್ಮ ಅಂಗಡಿ ಕಾಣುತ್ತೆ. ಸೊ ಅಂಗಡಿಗೆ ಇನ್ನೂ ನಾನು ಹೋಗ್ತಾ ಇಲ್ಲ, ಯಾಕೆಂದರೆ ಕೂತ್ಕೊಳಕ್ಕೆಲ್ಲ ಆಗಲ್ಲ ಅಂಥೇಳಿ ಲೋಕಿನೇ ಅಂಗಡೀಲಿ ಇರ್ತಾನೆ. ನಾನು ಆಗಲೇ ಹೇಳ್ತಿದ್ದೆ, ಪಟ್ಟೀಲಿ 40 ಬ್ಯಾಗ್ ಹೇಳಿದ್ರು ಅವರು. ನಾನು ಒಂದು 30 ಬ್ಯಾಗ್ ಸಾಕು ಅಂತ ಹೇಳಿ ತರಿಸಿದ್ದೀನಿ. ಒಂದು ಬ್ಯಾಗ್ ಕಾಸ್ಟ್ ಬಂದು ಏಷ್ಯನ್ ತರಿಸಿದ್ದೀನಿ ನಾನು, ಏಷ್ಯನ್ ಪೇಂಟಲ್ಲಿ 700 ರುಪೀಸು. ಸೊ ಟೋಟಲು ಎಲ್ಲ 32 bags 30 bags ತಂದಿದ್ದಾನೆ. 17,000 ರೂಪಾಯಿ ಏನೋ ಆಗಿದೆ, 17,200 ರೂಪಾಯಿ. ಇನ್ನು ಬರೀ ಪಟ್ಟಿಗೆ ಇಷ್ಟು ಅಂದರೆ ಇನ್ನು ಪೇಂಟಿಗೆ ಎಷ್ಟಾಗುತ್ತೋ ಅನ್ನೋದನ್ನು ಕೂಡ ಒಂದು ಟೆನ್ಷನ್ ಇದೆ. ಯಪ್ಪ, ಹಿಂಗೆ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಒಂದು ಮಾಡೋಷ್ಟರಲ್ಲೇ ಇದೇ ಕಾಲ ಟೈಮೇ ಸಾಲ್ತಿಲ್ಲ ಆ್ಯಕ್ಚುಲಿ. ಇದಕ್ಕೆ ಅರೇಂಜ್ ಮಾಡೋ ಅಷ್ಟರಲ್ಲಿ ಬೇರೆ ಇನ್ನೊಂದಕ್ಕೆ ಅರೇಂಜ್ ಮಾಡೋಕ್ಕಾಗ್ತಿಲ್ಲ. ಇದು ಅದನ್ನು ಅರೇಂಜ್ ಮಾಡಿದ್ರೆ ಮತ್ತಷ್ಟರಲ್ಲಿ ಇನ್ನೊಂದು ಬಂದುಬಿಡುತ್ತೆ, ಈ ಥರ ಆಗ್ತಾನೆ ಇದೆ. ಬರೀ ಪಟ್ಟಿಗೆ 17,200 ರೂಪಾಯಿ ಆಗಿದೆ. ಇನ್ನು ಅದರಲ್ಲಿ ಇವಾಗ ಬ್ಲೇಡ್ ಹೇಳಿದ್ದಾರೆ, ಮತ್ತು ಗೋಡೆ ಎಲ್ಲ ಉಜ್ಜೋಕ್ಕೆ ಶೀಟ್ ಹೇಳ್ತಾರಲ್ಲ, ಆ ಶೀಟು ಅದೆಲ್ಲ ತರಬೇಕು. ಇವತ್ತು ಲೀಸ್ಟ್ ಕೊಡ್ತಾರೆ, ಅದು ತಂದಮೇಲೆ ಅದು ಎಷ್ಟಾಗಿದೆ ಅಂತ ಹೇಳ್ತೀನಿ. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ಮನೆ ಕಟ್ಟಬೇಕಾದ್ರೆ ನಿಮ್ಮ ಬೇರೆಯವ್ರ ಒಪಿನಿಯನ್ನೇ ನೀವು ತೊಗೋಬೇಡಿ, ಎದುರಿಸೋದಂತೂ ತುಂಬ ಜಾಸ್ತಿ, ಅಷ್ಟು ಇಷ್ಟು ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ, ರಾಯರು ಇರ್ತಾರೆ, ಏನಾಗುತ್ತೋ ಅದಾಗಲಿ, ಕಾಪಾಡೋಕೆ ನಮ್ಮನ್ನು ರಾಯರು ಇದ್ದೇ ಇರ್ತಾರೆ, ಎಲ್ಲ ದೇವಾನುದೇವತೆಗಳು ಕೂಡ ನಮ್ಗೆ ಸಪೋರ್ಟಲ್ಲಿ ಇದ್ದೇ ಇರ್ತಾರೆ. ಸೊ ಯಾರು ಏನೇ ಹೇಳಿದ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ವ್ಲಾಗಲ್ಲೇ ಆ್ಯಕ್ಚುಲಿ ನಾನು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮೇಯ್ನಾಗಿ ರಿಮೂವ್ ಆಗೋದೇ ವೀಕ್ನೆಸ್ ಕಂಟೆಂಟ್ ಹಾಕೋದ್ರಿಂದ ಅಷ್ಟೇ. ಸೊ ಮಗುನ ಇಟ್ಕೊಂಡು ಯಾರೆಲ್ಲ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅವ್ರು ಇನ್ಮೇಲೆ ಸ್ವಲ್ಪ ಕೇರ್ಫುಲ್ಲಾಗಿರಿ. ಮಾಡಬೇಕಾದ್ರೆ ಪಾಪುನ ನಮ್ಮ ಜೊತೆ ಇಟ್ಕೊಂಡು ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡ್ತಾಯಿದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದು ಒಂದೊಂದು ಸಬ್ಸ್ಕ್ರೈಬು ಕೂಡ ನಮಗೊಂದು ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you.